ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ನಾವು ಹೇಳ್ತಾನೆ ಬಂದರೂ ಇಲ್ಲಿ ಪ್ರಜೆಯ ಕೆಲಸ ಆಗೋದಕ್ಕೆ ಆತ ಕಚೇರಿಯಿಂದ ಕಚೇರಿಗೆ ಅಲೆದಾಡಲೇಬೇಕು. ಇಂತಹುದೇ ಒಂದು ಘಟನೆ ನಡೆದು ಚಿಕ್ಕೋಡಿಯಲ್ಲಿ. ತನ್ನ ಮನೆಗೆ ದಾರಿ ಇಲ್ಲದೆ ರೈತ ಪ್ರತಿಯೊಂದು ಇಲಾಖೆಯನ್ನು ಸಂಪರ್ಕಿಸಿ ಅಲೆದಾಡಿ ಸೋತು ಹೋಗಿದ್ದಾರೆ. ತನ್ನ ಜಮೀನಿಗೆ ಹೋಗುವ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡಿದ್ದರಂತೆ. ದಾರಿ ಇಲ್ಲದೆ ಬೆಳೆದ ಬೆಳೆ ಜಮೀನಿನಲ್ಲಿ ಹಾಳಾಗ್ತಿದ್ದು ಸರ್ಕಾರ ಮಾತ್ರ ಸ್ಪಂದಿಸುತ್ತಿಲ್ಲ, ನಮಗೆ ಆತ್ಮಹತ್ಯೆಯೊಂದೇ ದಾರಿ ಅಂತ ಹೇಳ್ತಾ ಇದ್ದಾರೆ ಈ ರೈತ. ಹಾಗಿದ್ರೆ ಈ ರೈತನ ಪರದಾಟ ಸ್ಟೋರಿ ಏನು ಇಲ್ಲಿದೆ ನೋಡಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದ ಕಚರೆ ಕುಟುಂಬದವರು ತಮ್ಮ ಜಮೀನಿಗೆ ತೆರಳಲು ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಕಾಡಾಪುರ ಗ್ರಾಮದ ಕಚೇರಿ ತೋಟದ ವಸತಿಗಳಲ್ಲಿ ವಾಸವಾಗಿದ್ದೇವೆ. ಗ್ರಾಮದ ಕೆಲವರು ಕಚೇರಿ ತೋಟದ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಹೀಗಾಗಿ ನಮ್ಮ ಜಮೀನುಗಳಿಗೆ ತೆರಳಲು ದಾರಿ ಇಲ್ಲದಂತಾಗಿದೆ. ನಮ್ಮ ಜಮೀನುಗಳಲ್ಲಿ ಬೆಳೆದ ಬೆಳೆಯನ್ನು ಸಾಗಿಸಲು ರಸ್ತೆ ಇಲ್ಲದ ಕಾರಣ ಬೆಳೆಗಳು ಹೊಲದಲ್ಲಿಯೇ ಕಮರಿ ಹೋಗುತ್ತಿವೆ. ಅಷ್ಟೇ ಅಲ್ಲದೆ ಚಿಕ್ಕಪುಟ್ಟ ಮಕ್ಕಳು ಶಾಲೆಗೆ ತೆರಳಲು ರಸ್ತೆ ಇಲ್ಲದಂತಾಗಿದೆ. ಕಡಿದಾದ ಬಾವಿಯ ಪಕ್ಕದಿಂದ ಮಕ್ಕಳು ಶಾಲೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಸಹಾಯಕತೆಯನ್ನು ತೋರಿಕೊಂಡರು.
ಹೌದು ಸರ, ನಮ್ಮದು ಸರ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಸರ್ಕಾರಿ ದಾರಿ ಸಂಬಂಧ ಸುತ್ತಾಡತ್ತಿದ್ದೇವೆ ಸರ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಕಾಡಾಪುರ ಗ್ರಾಮದ ತೋಟಪಟ್ಟಿಯದವ್ರು ನಾವು ರೀ. ಕಾಡಾಪುರ ಗ್ರಾಮದಿಂದ ತೋಟಪಟ್ಟಿಗೆ ಸರ ಇದು ರಸ್ತೆ ಸಂಪರ್ಕ ಮಾಡ್ತೈತ್ರಿ ಸರ. ಈ ಕಚರೆ ತೋಟ ಅಂತ ಸರ. ಸುಮಾರು ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇರ್ತೇವೆ ಸರ. ಆ ಆ ರಸ್ತೆಗೆ ನಮ್ಮ ರೈತಾಪಿ ಸಲಕರಣೆಗಳು ತೊಗೊಂಡು ಹೋಗ್ಬೇಕಂದ್ರೆ ಏನು ಸಲಕರಣೆ ಹತ್ತವ್ರಲ್ಲ ರೈತರಿಗೆ, ಮತ್ತು ನಾವು ಬೆಳೆದ ಬೆಳೆಗಳನ್ನು ಸಾಗಿಸಲಿಕ್ಕೆ ಇದು ರಸ್ತೆ ಬಹು ಮುಖ್ಯವಾದ ರಸ್ತೆ ಆಗ್ತಿದೆ ಸರ್. ಸುಸ್ತಾಗಿದ್ದೇವೆ ರೀ. ಈಗ ಲಾಸ್ಟಿಗೆ ನಾವು ಬೆಳೆ ನಷ್ಟ ಆಗ್ಲಾರ್ದು, ನಮ್ಮ ಮುಂದೆ ಬೆಳೆ ನಾವು ಬೆಳೆಸಿದ ಬೆಳೆ ಈಗ ಅದನ್ನು ನಮ್ಮ ಮುಂದೆ ಹಾನಿ ಆಗೋದು ನೋಡ್ಲಾರ್ಕ ಸರ. ಈಗ ನಮಗೇನು ಹೇಳಿದಾರ್ರಿ ಆ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ನಮ್ಮ ಇವರು ರಾಹುಲ್ ಶಿಂದೆ ಸರ್ ಅವರು.
ಬೆಳೆದ ಬೆಳೆ ಸುಮಾರು ಒಂದೂವರೆ ವರ್ಷ ಆತು ರಸ್ತೆ ಇರದ ಕಾರಣ. ಮೊದಲು ರಸ್ತೆ ಇತ್ತು, ಇವಾಗ ರಸ್ತೆ ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಆ ರಸ್ತೆ ಅತಿಕ್ರಮಣ ಮಾಡಿಕೊಡಲು ಕಾರಣ ತೆರವುಗೊಳಿಸಿದ ರಸ್ತೆ ಪಕ್ಕಾ ರಸ್ತೆ ಮಾಡದ ಕಾರಣ ಆ ರಸ್ತೆ ಪುನಃ ಅತಿಕ್ರಮಣವಾಗಿದೆ ಸರ್. ತೆರವು ಆದಾಗ ಮಾಡಿದ ನಾವು ಬೆಳೆ ಇನ್ನೂ ಹೊಲದಲ್ಲಿ.